ನಮಸ್ಕಾರ ಸ್ನೇಹಿತರೆ, Padmashree life style YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಸಾಲ ಕೊಡಲು ಅಥವಾ ತೆಗೆದುಕೊಳ್ಳಲು ಅಥವಾ ಹಣದ ವ್ಯವಹಾರದಲ್ಲಿ ಒಂದು ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಮಂಗಳವಾರ ಮತ್ತು ಬುಹ ಬುಧವಾರ ಎಷ್ಟು ಪಾತ್ರವನ್ನು ವಹಿಸುತ್ತವೆ ಮತ್ತು ಎಷ್ಟು ಮಹತ್ವವನ್ನು ಹೊಂದಿದೆ ಅಂತ ಒಂದು ವಿಡಿಯೋ ಮೂಲಕ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋ ಪ್ರತಿಯೊಬ್ಬರಿಗೂ ಹೆಲ್ಪ್ ಆಗುತ್ತೆ ಅಂದ್ಕೊಳ್ತೀನಿ. ಸೊ ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಅಷ್ಟೇ ಅಲ್ಲದೆ ಹೊಸಬ್ರು ಯಾರಾದರೂ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವಂತಹ ಬೆಲ್ ಐಕನನ್ನು ಕ್ಲಿಕ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಪ್ರತಿಯೊಬ್ಬರು ಒಂದಿಲ್ಲದ ಒಂದು ಸಮಸ್ಯೆಯಿಂದ ಬಳಲ್ತಾ ಇರ್ತಾರೆ. ಕೆಲವೊಬ್ಬರಿಗೆ ಹಣಕಾಸಿನ ಸಮಸ್ಯೆ ಇರುತ್ತೆ, ಇನ್ನು ಕೆಲವೊಬ್ಬರಿಗೆ ಸಾಲ ಬಾಧೆ ಇರುತ್ತೆ, ಇನ್ನು ಕೆಲವರಿಗೆ ದುಡ್ಡಿನ ಒಂದು ಅಭಾವ, ಅಂದರೆ ಅವರ ಕೈಯಲ್ಲಿ ದುಡ್ಡು ನಿಲ್ತಾ ಇರೋದಿಲ್ಲ, ಎಷ್ಟೇ ದುಡಿದ್ರೂ ಕೂಡ ಉಳಿತಾಯ ಸಹ ಆಗ್ತಾ ಇರೋದಿಲ್ಲ. ಹಾಗಾಗಿ ವ್ಯಕ್ತಿಯ ಒಂದು ಜನ್ಮ ಕುಂಡಲಿಯಲ್ಲಿ ಧನಯೋಗಗಳಿದ್ರೂ ಸಹ ಹಣದ ವ್ಯವಹಾರದಲ್ಲಿ ಅಥವಾ ಹಣ ಕೊಡೋದು ಕೊಡುವುದು ಮತ್ತು ತೆಗೆದುಕೊಳ್ಳುವಂತಹ ವ್ಯವಹಾರದಲ್ಲಿ ಸರಿಯಾದ ಮಾರ್ಗದರ್ಶನ ಇಲ್ಲದೆ ಹೋದರೆ ಅಥವಾ ಸರಿಯಾದ ಹಣಕಾಸಿನ ಆಯ್ಕೆಗಳು ಇಲ್ಲದೆ ಹೋದರೆ ಹಾನಿಗೆ ಈಡಾಗುವ ಸಂಭವ ಸಂಭವಗಳು ಸಹ ಉಂಟಾಗುತ್ತೆ. ಈ ಸಂಬಂಧಿತ ಸಮಸ್ಯೆಗಳನ್ನು ದೂರ ಮಾಡಲು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಅನೇಕ ನಿಯಮಗಳನ್ನು ಹೇಳ್ಕೊಟ್ಟಿದ್ದಾರೆ. ಈ ನಿಯಮಗಳನ್ನು ಉಪಯೋಗಿಸಿಕೊಂಡು ಜೀವನದಲ್ಲಿ ಸಾಲಕ್ಕೆ ಸಂಬಂಧಿಸಿದ ಸಮಸ್ಯೆಗಳನ್ನು ಅನುಕೂಲಕರವನ್ನಾಗಿ ಮಾಡ್ ನಾವು ಮಾಡಿಕೊಳ್ಬಹುದು. ವ್ಯಾಪಾರ ವ್ಯವಹಾರದಲ್ಲಿ ಪ್ರತಿನಿತ್ಯ ಕೂಡ ಹಣಕಾಸಿನ ವ್ಯವಹಾರಗಳನ್ನು ಅಂದರೆ ಕೊಡುವುದು ತೆಗೆದುಕೊಳ್ಳುವುದು ಇದ್ದೇ ಇರುತ್ತೆ. ಅಂತಹ ವ್ಯಕ್ತಿಗಳು ಈ ಒಂದು ಕೆಲವೊಂದು ನಿಯಮಗಳನ್ನು ಅನುಸರಿಸಿದ್ರೆ ತುಂಬಾ ಉತ್ತಮ ಅಂತ ಹೇಳಲಾಗುತ್ತೆ. ಹಣದ ವ್ಯವಹಾರದಲ್ಲಿ ಮಂಗಳವಾರ ಮತ್ತು ಬುಧವಾರಗಳು ಬಹಳ ಮಹತ್ವಪೂರ್ಣ ದಿನಗಳು ಅಂತ ಹೇಳ್ಬೋದು. ಸಾಲ ತೆಗೆದುಕೊಳ್ಳುವುದಕ್ಕೆ ಮಂಗಳವಾರವು ಅತ್ಯಂತ ಅಶುಭ ಅಂತ ಹೇಳಲಾಗುತ್ತೆ, ಮತ್ತು ಬುಧವಾರವು ಸಾಲ ಕೊಡೋದಕ್ಕೆ ಅಶುಭ ಅಂತ ಹೇಳಲಾಗುತ್ತೆ. ಸಾಲ ತೆಗೆದುಕೊಳ್ಳುವ ಅವಶ್ಯಕತೆ ಬಂದಾಗ ಮಂಗಳವಾರ ಎಂದೂ ನಾವು ಸಾಲವನ್ನು ತೆಗೆದುಕೊಳ್ಬಾರ್ದು. ಮಂಗಳವಾರ ತೆಗೆದುಕೊಂಡ ಸಾಲವನ್ನು ತೀರಿಸಲು ತುಂಬ ಕಷ್ಟ ಆಗುತ್ತೆ ಅಥವಾ ಆ ಸಾಲ ತೀರೋದೇ ಇಲ್ಲ ಅಂತ ಹೇಳಬಹುದು. ಅದೇ ರೀತಿ ಸಾಲ ಕೊಡುವ ಅವಶ್ಯಕತೆ ಬಂದಾಗ ಬುಧವಾರ ದಿನ ನಾವು ಯಾವತ್ತೂ ಸಾಲವನ್ನು ಕೊಡಬಾರ್ದು. ಬುಧವಾರ ದಿನ ಕೊಟ್ಟ ಸಾಲವನ್ನು ವಸೂಲಿ ಮಾಡೋದು ಕೂಡ ತುಂಬ ಭಾರಿ ಕಷ್ಟ ಅಂತಲೇ ಹೇಳ್ಬೋದು. ಏಕೆಂದರೆ ಬುಧವಾರ ಯಾವುದೇ ಒಂದು ನಾವು ಕೆಲಸವನ್ನು ಮಾಡಿದ್ರೆ ಅದು ಜಾಸ್ತಿ ಆಗುತ್ತೆ. ಹಾಗಾಗಿ ನಾವು ಸಾಲ ಕೊಟ್ಟರೆ ಅದನ್ನು ನಮಗೆ ವಸೂಲಿ ಮಾಡಲಿಕ್ಕೆ ಆಗೋದಿಲ್ಲ, ಕೊಡೋದೇ ಆಗುತ್ತೆ ಹೊರತು ಅದನ್ನು ನಾವು ವಸೂಲಿ ಮಾಡಲಿಕ್ಕೆ ನಮಗೆ ಸಾಧ್ಯ ಆಗೋದಿಲ್ಲ. ಜ್ಯೋತಿಷ್ಯದ ಒಂದು ಸರಳ ನಿಯಮ ಇದೆ. ಅದನ್ನು ಸುಲಭವಾಗಿ ನೆನಪಿನಲ್ಲಿ ಇಟ್ಕೊಂಡು ದೈನಂದಿನ ಜೀವನದಲ್ಲಿ ಉಪಯೋಗಿಸ್ಕೊಂಡ್ರೆ ತುಂಬಾ ಉತ್ತಮ. ಜ್ಯೋತಿಷ್ಯದ ನಿಯಮ ಅನುಸಾರ ಸಾಲವನ್ನು ತೀರಿಸಲು ಮಂಗಳವಾರ ತುಂಬ ಕೂಡ ಶ್ರೇಷ್ಠ ಆಗಿದೆ. ಬುಧವಾರ ಧನ ಸಂಗ್ರಹಕ್ಕೆ ಅಂದರೆ ಸಾಲವನ್ನು ವಸೂಲಿ ಮಾಡಲಿಕ್ಕೆ ಶ್ರೇಷ್ಠ ಅಂತ ಹೇಳಾಗುತ್ತೆ ಹೇಳಾಗತ್ತೆ. ಬುಧವಾರ ದಿನ ಬ್ಯಾಂಕ್ನಲ್ಲಿ ಹಣವನ್ನು ಜಮಾ ಮಾಡುವುದು, ಠೇವಣಿ ಮಾಡುವುದು ಇತ್ಯಾದಿ ತುಂಬಾ ಶ್ರೇಷ್ಠ ಅಂತ ಹೇಳಾಗುತ್ತೆ. ಸಾಲವನ್ನು ತೆಗೆದುಕೊಳ್ಳುವ ಅವಶ್ಯಕತೆ ಬಂದಾಗ ಮಂಗಳವಾರ, ಸೂರ್ಯ ಸಂಕ್ರಾಂತಿಯ ದಿನ, ವೃದ್ಧಿಯೋಗ ಅಥವಾ ಹಸ್ತ ನಕ್ಷತ್ರಯುಕ್ತ ರವಿವಾರ, ಅಂದರೆ ರವಿವಾರ ಹಸ್ತ ನಕ್ಷತ್ರ ಇದ್ದಾಗ ಈ ದಿನಗಳಂದು ನಾವು ಎಂಥದ್ದೇ ತೊಂದರೆ ಬಂದರೂ, ನಮಗೆ ಎಷ್ಟೇ ಕಷ್ಟ ಬಂದರೂ, ಹಣ ನಮ್ಮ ಹತ್ರ ಒಂದು ರೂಪಾಯಿ ಕೂಡ ಇಲ್ಲವಾದರೂ ನಾವು ಆ ದಿನ ಸಾಲವನ್ನು ಯಾವತ್ತಿಗೂ ತೆಗೆದುಕೊಳ್ಬಾರ್ದು. ಮರುದಿನಕ್ಕೆ ಮುಂದೂಡುವುದು ಶ್ರೇಯಸ್ಕರ ಅಂತ ಹೇಳಬಹುದು. ಅಂತಹ ದಿನ ನಾವು ತೆಗೆದುಕೊಂಡಂತಹ ಸಾಲ ಯಾವುದೇ ಕಾರಣಕ್ಕೂ ನಮ್ಮಿಂದ ತೀರಿಸೋಕೆ ಸಾಧ್ಯ ಆಗೋದಿಲ್ಲ. ಅದಷ್ಟೇ ಸಾಲದ ಸಮಸ್ಯೆ ಅತಿಯಾಗಿ ನಮ್ಮನ್ನು ಕಾಡುತ್ತೆ ಅಂತ ಸಹ ಹೇಳ್ಬೋದು. ಇನ್ನು ಸಾಲವನ್ನು ಕೊಡಬೇಕಾದಾಗ ಅಂತ ಅಂದರೆ ನಾವು ಯಾರ ಹತ್ರನಾದರೂ ದುಡ್ಡನ್ನು ಇಸ್ಕೊಂಡಿರ್ತೀವಿ, ಅಂತಹ ಒಂದು ಸಮಯದಲ್ಲಿ ಸಾಲವನ್ನು ಕೊಡುವಂತಹ ಸಂದರ್ಭ ಬಂದಾಗ ಬುಧವಾರ ಅಥವಾ ಕೃತ್ತಿಕ, ರೋಹಿಣಿ, ಆರ್ದ್ರ, ಆಶ್ಲೇಷ, ಉತ್ತರ ಫಾಲ್ಗುನಿ, ಉತ್ತರ ಆಷಾಢ, ಉತ್ತರ ಭಾದ್ರಪದ ನಕ್ಷತ್ರಗಳಲ್ಲಿ ಭದ್ರಾ ವ್ಯತಿಪಾತ ಮತ್ತು ಅಮಾವಾಸ್ಯೆಯಂದು ಸಹ ನಾವು ಸಾಲವನ್ನು ಕೊಡಬಾರ್ದು. ಯಾರಿಗೂ ಎಂತಹದ್ದೇ ಪರಿಸ್ಥಿತಿ ಬಂದರೂ ಸಾಲವನ್ನು ನಾವು ಆ ದಿನಗಳಂದು ಕೊಡಬಾರ್ದು. ಅಂತಹ ಸಮಯದಲ್ಲಿ ನಾವು ಕೊಟ್ಟ ಹಣವು ಯಾವತ್ತಿಗೂ ಮರಳಿ ಬರುವುದಿಲ್ಲ ಅಥವಾ ಮರಳಿ ಪಡೆಯುವುದು ಬಹಳ ಕಷ್ಟ ಆಗುತ್ತೆ, ಅಥವಾ ಅವರು ನಮಗೆ ಬೇಗ ಆ ದುಡ್ಡುಗಳನ್ನು ಕೊಡೋದಿಲ್ಲ. ಈ ದಿನಗಳಲ್ಲಿ ಸಾಲವನ್ನು ತೆಗೆದುಕೊಳ್ಳುವವನ ಹತ್ತಿರ ಹಣವು ಉಳಿಯುವುದಿಲ್ಲ ಮತ್ತು ಅವನ ಆರ್ಥಿಕ ಪರಿಸ್ಥಿತಿಯು ಸಹ ಮರಳಿ ಕೊಡುವಷ್ಟು ಸಶಕ್ತವಾಗಿರುವುದಿಲ್ಲ ಅಂತ ಹೇಳಲಾಗುತ್ತೆ. ಹಾಗಾಗಿ ಆ ದಿನ ನಾವು ಹಣವನ್ನು ಕೊಡಬಾರ್ದು ಅಥವಾ ತೆಗೆದುಕೊಳ್ಬಾರ್ದು. ಇನ್ನು ಧನ ವಾಪಸಾತಿಗೆ ಕಲಹ, ಕೋರ್ಟ್ ಕೇಸ್ ಇತ್ಯಾದಿಗಳಿಂದಲೂ ಸಹ ಪ್ರಯೋಜನ ಸಹ ಆಗೋದಿಲ್ಲ. ಈ ನಿಯಮಗಳನ್ನು ಅಳವಡಿಸಿಕೊಳ್ಳೋದ್ರಿಂದ ಭವಿಷ್ಯದ ತೊಂದರೆಗಳು ಸಹ ನಿವಾರಿಸಿಕೊಳ್ಬಹುದು ನಾವು ಮತ್ತು ನೆಮ್ಮದಿಯ ಜೀವನ ಸಾಗಿಸಬಹುದು. ಆರ್ಥಿಕ ಅಸ್ಥಿರತೆಯ ದಿನಗಳಲ್ಲಿ ಸರಿಯಾಗಿ ವ್ಯವಹಾರ ಮಾಡುವಂಥವರಿಗೆ ಸಮಾಜದಲ್ಲಿ ಪ್ರಭಾವ ವೃದ್ಧಿಯಾಗುತ್ತೆ. ಹಾಗಾಗಿ ಈ ಕೆಲವೊಂದು ವಿಷಯಗಳನ್ನು ನೆನಪಿನಲ್ಲಿ ಇಟ್ಕೊಂಡು ನಾವು ಹಣದ ಒಂದು ವ್ಯವಹಾರವನ್ನು ಮಾಡಬೇಕಾಗತ್ತೆ. ಹಾಗಾಗಿ ಮಂಗಳವಾರದ ದಿನ ನಾವು ಸಾಲವನ್ನು ತೆಗೆದುಕೊಳ್ಬಾರ್ದು, ಅದರಂತೆ ಬುಧವಾರದ ದಿನ ಸಾಲವನ್ನು ಕೊಡಬಾರ್ದು. ಈ ಚಿಕ್ಕ ನಿಯಮಗಳನ್ನು ಪಾಲಿಸಿದ್ರೆ ಹಣಕಾಸಿನ ವ್ಯವಹಾರ ಬಹು ಸುಲಭ ಅಂತಲೇ ಹೇಳಬಹುದು. ಹಾಗಾಗಿ ನಾವು ಯಾರಿಗಾದ್ರೂ ಸಾಲವನ್ನು ಕೊಡಬೇಕು ಅಂತ ಅಂದರೆ ಮಂಗಳವಾರ ಕೊಡಬಹುದು, ಆದರೆ ಅದು ತೆಗೆದುಕೊಳ್ಳುವಂಥವ್ರಿಗೆ ಒಳ್ಳೆಯದಲ್ಲ. ಮತ್ತು ಬುಧವಾರ ನಾವು ಸಾಲವನ್ನು ಮುಟ್ಟಿಸಬಹುದು.
ಸೊ ಈ ಒಂದು ವಿಡಿಯೋ ಎಲ್ಲರಿಗೂ ಹೆಲ್ಪ್ ಆಗಿದೆ ಅಂದ್ಕೊಳ್ತೀನಿ. ವಿಡಿಯೋ ಹೆಲ್ಪ್ ಆಗಿದ್ದರೆ ಲೈಕ್ ಮಾಡಿ, ಮತ್ತು ಇನ್ನೂ ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ವಿಡಿಯೋನ ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ. ಒಳ್ಳೆಯ ಉಪಯುಕ್ತವಾಗುವಂತಹ ವಿಡಿಯೋಗಳನ್ನು ಶೇರ್ ಮಾಡಿದ್ರೆ ತುಂಬಾ ಉತ್ತಮ ಅಂತ. ಮತ್ತೆ ಒಳ್ಳೆಯ ವಿಡಿಯೋ ಮೂಲಕ ಸಿಗ್ತೀನಿ. ಹೋಗಿ ಬರ್ತೀನಿ. Bye, thanks for watching.